ಇದು ನನ್ನ ಮೊದಲನೇ ಬ್ಲಾಗ್. ನಾವು ಇವತ್ತು ಹೋಗ್ತಿರೋದು ಶ್ರೀ ದೊಡ್ಡಹೊಟ್ಟೆ ಲಕ್ಷ್ಮೀ ರಂಗನಾಥ ಸ್ವಾಮಿ ಬೆಟ್ಟ. ಇದು ಬಂದ್ಬಿಟ್ಟು Lokadolalu, Holalkere taluk, Chitradurga district. ಹೊಳಲ್ಕೆರೆಯಲ್ಲಿ best tourist place ಅಂತ ನಾವು ಹೇಳ್ಬೋದು. ಇದರ ನೀವು ನೋಡ್ತಾ ಇರೋದು ಮಲೆನಾಡು ನೋಡ್ದಂಗೆ ಆಗುತ್ತೆ. ಆ ಥರ ನೇಚರ್ ಫೀಲ್ ಮಾಡೋದಕ್ಕೆ ಸೂಪರ್ ಪ್ಲೇಸ್ ಇದು. ಶ್ರೀ ದೊಡ್ಡಹೊಟ್ಟೆ ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಸ್ಥಾನ ಹೋಗುವ ಹಾಗೆ ಈ ದೇವರು ವಿಶೇಷತೆಗಳ ಪವಾಡಗಳನ್ನು ಕೇಳಿದರೆ ಆಗ್ತಾರೆ. ಹೊಳಲ್ಕೆರೆದೇ ಒಂದು ಸ್ವರ್ಗ ಅಂತ ಹೇಳ್ಬೋದು. ಚಿತ್ರದುರ್ಗಕ್ಕೆ ಯಾಕೆ ಸ್ವರ್ಗ ಅಂತ ಹೇಳ್ತಾರೆ ಅಂದರೆ ಇದೇ ಕಾರಣ. ಬಂಡೆ ಕಲ್ಲಿನ ಮಧ್ಯೆ ಅವು ಒಂದು ಗಿಡ ಗಂಟೆಗಳು ಬೆಳೆದಿರ್ತವೆ. ಎಷ್ಟೋ ಬಂಡೆಗಳ ಮಧ್ಯೆ ಗಿಡ ಗಂಟೆಗಳು. ನೋಡಿ, ಪ್ರಕೃತಿಯ ಸೌಂದರ್ಯ ಎಷ್ಟು ಚೆನ್ನಾಗಿದೆ ನೋಡೋದಕ್ಕೆ ಕಣ್ಣು ಸಾಲದು. ನೀವು ನೀವು ಬಂದು ವಿಸಿಟ್ ಮಾಡಿ. ಏನು ಅಂತ ಹೊಳಲ್ಕೆರೆಯಿಂದ ಹತ್ತು ಕಿಲೋಮೀಟರ್ ಬೆಟ್ಟ ಹತ್ತಿದರೆ, ಲೋಕದೊಳಗೆ ಏಳು ಕಿಲೋಮೀಟರ್. ಸೇಮ್ ಮಲೆನಾಡು ನೋಡ್ದಂಗೆ ಆಗುತ್ತೆ. ಅರೆ ಮಲೆನಾಡಲ್ಲಿ ಮಲೆನಾಡು ನೋಡ್ದಂಗೆ ಆಗುತ್ತೆ. ಫಸ್ಟ್ ಟೈಮ್ ಇದಂತೂ ಹಿಮ ಬಿದ್ದಾಗ ನೋಡೋಕ್ಕೆ ಚಂದ. ಇದು ನಾವು ಹೋಗ್ತಿರೋದು ಇವತ್ತು ಕಲ್ಬಾವಿ ಅಂತ. ಇದು ಎಲ್ಲ ಭಕ್ತಾದಿಗಳು ಮೊದಲು ಪವಿತ್ರ ನೀರು. ಎಲ್ಲ ಭಕ್ತಾದಿಗಳು ಬಂದು ಇಲ್ಲಿ ಮುಳುಗಿ ಸ್ನಾನ ಮಾಡಿ ಹೋಗ್ತಾರೆ ಎಷ್ಟೋ ಜನ ಭಕ್ತರು. ಇಲ್ಲಿ ಒಂದು ನಂಬಿಕೆ ಇದೆ, ಏನಂದರೆ ಶ್ರೀ ದೊಡ್ಡಹೊಟ್ಟೆ ಲಕ್ಷ್ಮೀ ರಂಗನಾಥ ಸ್ವಾಮಿ ರಥ ನಡಿಬೇಕಾದ್ರೆ ಎಳಿಬೇಕಾದ್ರೆ ಇಲ್ಲಿ ಬಿಳಿ ರಥ ಒಂದು ಇರುತ್ತೆ. ಇಲ್ಲಿ ಬಿಳಿ ರಥ ಅನ್ನೋದು ಮೂರು ಸಲ ಮುಳುಗಿ ಎದ್ದೇಳುತ್ತಂತೆ. ಅಲ್ಲಿ ಇನ್ನೊಂದು ನಂಬಿಕೆ ಇದೆ. ಮತ್ತೇನೆಂದರೆ ಅಲ್ಲಿ ಗರುಡ ಬರುತ್ತೆ. ರಥ ಎಳಿಬೇಕಾದ್ರೆ ಗರುಡ ಬರುತ್ತೆ. ಆ ಗರುಡ ಗರುಡ ಬರುವಾಗ ಗ ಗರುಡ ಇಲ್ಲಿಗೆ ಬಂದು ಮೂರು ಸರಿ ಮೂರು ಸರಿ ತಿರುಗಾಡಿ ಹೋಗುತ್ತಂತೆ, ಮೂರು ಸರಿ ನಮಸ್ಕರಿಸಿ ಹೋಗುತ್ತಂತೆ. ಇದೊಂದು ನಂಬಿಕೆ ಇದೆ ಇಲ್ಲಿ. ನೋಡಿ, ಎಂಥ ಎಂಥ ಬರಗಾಲ ಬರಲಿ, ಊರಲ್ಲಿ ನೀರಿಲ್ಲ ಅಂದರು ಎಂಥ ಬರಗಾಲ ಬಂದರೂ ಇಲ್ಲಿ ನೀರಿರುತ್ತೆ. ಬೇಕಾದರೆ ನೀವು ನೀವು ಬೇಕಾದ್ರೆ ಚೆಕ್ ಮಾಡಿ. ಇಲ್ಲಿ ಮೀನುಗಳು, ಸಣ್ಣ ಸಣ್ಣ ಮೀನುಗಳು ಇಲ್ಲಿ ಬಂದರೆ ಕಾಲಿಟ್ಟ ಅಂದರೆ ಸಣ್ಣ ಸಣ್ಣ ಮೀನುಗಳು ಕಚ್ಚೋ ಅನುಭವ ಎಲ್ಲರಿಗೂ ಆಗುತ್ತೆ. ಅತಿಯಾಗಿ ಮಳೆ ಬಂತಂದರೆ ಇದು ಅಲ್ಲಿ ತನಕ ಕಲ್ಲಿದೆಯಲ್ಲ, ಅಲ್ಲಿ ತನಕ ನೀರು ಬಂದಿರುತ್ತೆ.
ಇದು ಈ ದೇವಸ್ಥಾನ ಬಂದ್ಬಿಟ್ಟು ಪೂರ್ವಕ್ಕೆ ಅಭಿಮುಖವಾಗಿರುವ ದೇವಸ್ಥಾನ ಅನ್ಬೋದು. ಇದು ಎರಡು ಸಾವಿರದ ಇಪ್ಪತ್ತರಲ್ಲೇ ಇಪ್ಪತ್ತು ಆಸುಪಾಸಲ್ಲೇ ನಾವು ಜೋರಾದ ಮಳೆಯಿಂದ ಕೊಚ್ಚಿ ಹೋಗಿತ್ತು. ಅಲ್ಲಿ ಹೋಗೋಕ್ಕೂ ರಸ್ತೆ ಇರಲಿಲ್ಲ. ಹಾಗಾಗಿ ಇಲ್ಲಿ ಭಕ್ತಾದಿಗಳ ಕಮ್ಮಿ ಸಂಖ್ಯೆ ಭಕ್ತಾದಿಗಳ ಸಂಖ್ಯೆ ಕಮ್ಮಿ ಆಯಿತು. ಯಾಕಂದರೆ ಅಲ್ಲಿ ಹೋಗೋಕೆ ದಾರಿ ಇಲ್ಲ ಅಂತ ಕಮ್ಮಿ ಸಂಖ್ಯೆ ಆಯಿತು. ಆದರೆ ಈಗ ಹೋಗೋಕ್ಕೆ ಪೂರ್ತಿ ಹೋಗೋಕ್ಕೆ ಬೈಕ್ ಬೇಕಾದ್ರೆ ಹತ್ತುತ್ತವೆ, ಅಷ್ಟು ದಾರಿ ಇದೆ, ನೋಡ್ತಿರ್ಬೋದು. ಮತ್ತು ಇಲ್ಲಿ ವಾಸಿಸೋಕ್ಕೆ ನಿಮಗೆ ಇವು ಸಿಗ್ತವೆ ರೆಂಟ್ ಮನೆ. ಭಕ್ತಾದಿಗಳು ಬಂದು ಒಂದು ದಿನ ವಾಸವಿದ್ದು ಹೋಗ್ತಾರೆ ದೂರದವರು. ಒನ್ ಟೈಮ್ ವಿಸಿಟ್ ಮಾಡಿ. ಪೂರ್ವಕ್ಕೆ ಅಭಿಮುಖವಾಗಿರುವ ದೇವಸ್ಥಾನ ಇದೆ. ಎಲ್ಲ ದೇವರು ನೋಡಿರ್ತೀರ, ಪೂರ್ವಕ್ಕೆ ಮುಖವಾಗಿ ಇರುತ್ತೆ, ಅಂದರೆ ಇದು ಪೂರ್ವಕ್ಕೆ ಅಭಿಮುಖವಾಗಿರುತ್ತೆ. ಇದು ಸರಿಯಾದ ಮಳೆಯಿಂದ, ಜೋರಾದ ಮಳೆಯಿಂದ ಕೊಚ್ಚಿ ಹೋಗಿತ್ತು. ಆದರೆ ಇಲ್ಲಿ ರಸ್ತೆ ರಸ್ತೆ ಮಾಡೋಕ್ಕೆ ಮೇಲ್ಗಡೆ ದೇವಸ್ಥಾನ ಮಾಡೋದಕ್ಕೆ ರಸ್ತೆ ಮಾಡ್ತಿದ್ದಾರೆ. ಯಾಕಂದರೆ ಅಲ್ಲಿಗೆಲ್ಲ ಜಲ್ಲಿ ಕಲ್ಲು ಅವೆಲ್ಲ ತುಂಬ ಅಗತ್ಯ. ಕಲ್ಲು ನೋಡಿ ಸರಿಯಾದ ಮಳೆಯಿಂದ ಹೆಂಗೆ ಬಿದ್ದಿದೆ. ಇದನ್ನ ಎಲ್ಲ ಕ್ಲೀನ್ ಮಾಡಿರ್ತಾರೆ. ಈಗ ಭಕ್ತಾದಿಗಳು ಬೈಕ್ ಸಮೇತ ಹೋಗ್ಬೋದು ಅಲ್ಲಿಗೆ. ನಾನು ಬೈಕ್ ಸಮೇತ ಹೇಳೋದು ತಪ್ಪು ಅಂತೀನಿ, ಯಾಕಂದರೆ ಬರೋದೇ ಒಂದ್ಸಲಿ, ಇಲ್ಲ ವರ್ಷಕ್ಕೊಂದ್ಸರಿ ಬರ್ತೀರಾ, ಅಷ್ಟು ದೂರ ನಡ್ಕೊಂಡು ಹೋಗೋಕ್ಕಾಗಲ್ಲ ಅಂದರೆ ಇನ್ನೇನಕ್ಕೆ ಬರಬೇಕು ನೋಡಿ. ದೇವ್ರ ಕಷ್ಟ, ಎಂತೆಂಥ ಮುದುಕರು ಬರ್ತಾರೆ ಅಂದರೆ ನೀವು ನಂಬಲ್ಲ. ಎಷ್ಟೋ ಅರವ ಎಂಬತ್ತು ತೊಂಬತ್ತು ವಯಸ್ಸಾದವರೆಲ್ಲ ಬೆಟ್ಟ ಹತ್ತಾರೆ, ನೀವು ನಂಬಲ್ಲ.
ಇಲ್ಲ ಇಲ್ಲ ಇಲ್ಲ.
ಕೆಳಗಿಂದ ಮೇಲೆ ತನಕ ಬೆಟ್ಟ ಹತ್ತಾರೆ. ಅಂದರೆ ಯುವಕರು ಏನಾಗಿದ್ದಾರೆ ಅಂದರೆ ಬೈಕ್ ಮೇಲ್ಗಡೆ ಮೇಲ್ಗಡೆ ಹತ್ತಿರ್ತಾರೆ. ನಾನು ಹೇಳೋದು ತಪ್ಪು ಅಂತ ಅವ್ರ ಇಷ್ಟ ಹೇಳ್ತಾರೆ, ನಾನು ಹೇಳೋದು ನನ್ನ ನನ್ನ ಪ್ರಕಾರ ತಪ್ಪು ಅಂತ.
ಸರಿ.
ಯಾಕಂದರೆ ಎಂತೆಂಥ ಮುದುಕರೆಲ್ಲ ಹತ್ತುತ್ತಾರಂತೆ ಕೆಳಗಿಂದ ಮೇಲೆ ತನಕ. ನಮ್ಮ ಕೈಲಿ ಯುವಕರ ಕೈಲಿ ಆಗಲ್ವಾ ನಿಮ್ಮ ಪ್ರಶ್ನೆ. ಇದು ವ್ಯೂ ಪಾಯಿಂಟ್ ನೋಡಿ, ಬೆಟ್ಟದಿಂದ ಇದು ತುಳಸಮ್ಮ ಗೋಡೆಯ ಮೇಲಿಂದ ವ್ಯೂ ಪಾಯಿಂಟ್ ಎಷ್ಟು ಚೆನ್ನಾಗಿ ಕಾಣ್ತಿದೆ. ನಾವು ಬಂದಿದ್ದ ಹಾದಿ ಅದು. ಇದು ದೇವಸ್ಥಾನ.